ಪತ್ರಿಕೋದ್ಯಮ ಈ ಮೊದಲಿನಂತಿಲ್ಲ. ಇಂಥ ಸಂದರ್ಭದಲ್ಲಿ ಸ್ನೇಹಿತರಾದ ಅಯ್ಯಪ್ಪ ಸ್ವಾಮಿಯವರು ಕಳೆದ ಒಂದು ವರ್ಷದಿಂದ ಪ್ರಜಾ ಕೂಗು ಸುದ್ದಿವಾಹಿನಿಯನ್ನು ಮುನ್ನಡೆಸ್ತಕ್ಕಂಥ ಬರ್ತಾ ಇದ್ದಾರೆ. ಇಂಥ ಆರ್ಥಿಕವಾಗಿ ಸಬಲರಾಗ್ತಕ್ಕಂಥ ಪರಿಸ್ಥಿತಿ ಇಲ್ಲಾರದ ಸಂದರ್ಭದಲ್ಲಿ ಪ್ರಜಾ ಕೂಗು ವಾಹಿನಿಯನ್ನು ಕಳೆದ ಒಂದು ವರ್ಷದಿಂದ ಸತತವಾಗಿ ನಿರಂತರವಾಗಿ ಜನಪರವಾಗಿ ಕೆಲಸವನ್ನು ಮಾಡ್ತಕ್ಕಂಥ, ಜನರಿಗೆ ಸುದ್ದಿಗಳನ್ನು ಮುಟ್ಟಿಸ್ತಕ್ಕಂಥ ಕೆಲಸವನ್ನು ಅಯ್ಯಪ್ಪ ಸ್ವಾಮಿಯವರು ಮಾಡಿಸ್ತಾ ಇದ್ದಾರೆ. ಒಂದು ವರ್ಷದಿಂದ ಮುಗಿಸಿ ಎರಡನೇ ವರ್ಷಕ್ಕೆ ಪ್ರಾದ ಪಾದಾರ್ಪಣೆ ಮಾಡ್ತಕ್ಕಂಥ ಪ್ರಜಾ ಕೂಗು ಸುದ್ದಿವಾಹಿನಿಗೆ ಶುಭಾಶಯಗಳನ್ನು ಕೋರುತ್ತಾ, ಮುಂದಿನ ದಿನಗಳಲ್ಲಿ ಜನಪರವಾಗಿ ಇನ್ನಷ್ಟು ಪ್ರಬಲವಾಗಿ ಜನರ ಸಮಸ್ಯೆಗಳಿಗೆ ಸ್ಪಂದಿಸ್ತಕ್ಕಂಥ ಕೆಲಸವನ್ನು ವಾಹಿನಿ ಮಾಡಲಿ ಅಂತ ಶುಭ ಹಾರೈಸ್ತೇನೆ.
Pikalihal Ayyappa ಸ್ವಾಮಿಯವರು ಸಮಾಜಕ್ಕೆ ಕಳಕಳಿಯನ್ನ ಹೊಂದಿರತಕ್ಕಂಥ ವ್ಯಕ್ತಿ. ಹೆಚ್ಚು ಬಾರಿ ರಕ್ತದಾನ ಮಾಡಿ ತನ್ನ ಸಮಾಜ ಸೇವೆ ಏನು ಎಂಬುದನ್ನ ಸಾಬೀತು ಮಾಡಿದಂತ ವ್ಯಕ್ತಿತ್ವ ಉಳ್ಳವರು. ಅವರು ಎಸ್ ಎಲ್ ವಿ ವಾಹಿನಿಯಲ್ಲಿ ಆ, ರಾಯಚೂರು ಜಿಲ್ಲಾ ವರದಿಗಾರರಾಗಿ ಕೆಲಸ ಮಾಡುತ್ತಾ ಆ, ಅನುಭವಗಳನ್ನ ಪಡೆದ ನಂತರ ತಾವೇ ಒಂದು ಪ್ರಜಾಕೂಗು ಅನ್ನುವ ಒಂದು ಸಾಮಾಜಿಕ ಮಾಧ್ಯಮವನ್ನ ಸೃಷ್ಟಿ ಮಾಡಿ ಆ, ಈಗಾಗಲೇ ಒಂದು ವರ್ಷವನ್ನ ಯಶಸ್ವಿಯಾಗಿ ಪೂರೈಸಿದ್ದಾರೆ. ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಪ್ರಜಾಕೂಗಿನ Pikalihal Ayyappa Swamy ಅವರಿಗೂ ನಾನು ಹೃತ್ಪೂರ್ವಕವಾಗಿ ಅಭಿನಂದನೆಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೇನೆ. ವರದಿ ಮಾಡಬೇಕಾದ್ರೆ ಯಾರೂ ಗಮನಿಸದೇ ಇರ್ತಕ್ಕಂಥ ಹಲವಾರು ಅಂಶಗಳನ್ನ ತಾವು ಗಮನಿಸಿ ವರದಿ ಮಾಡ್ತಾ ಇದ್ರಿ. ಈ ಸೇವೆ ನಿರಂತರವಾಗಿ ಮುಂದುವರಿಯಲಿ, ನಿಮ್ಮ ಪ್ರಜಾಕೂಗು ಸಾಮಾಜಿಕ ಮಾಧ್ಯಮ ಇನ್ನೂ ಎತ್ತರೆತ್ತರವಾಗಿ ಬೆಳೆಯಲಿ ಅಂತ ನಾನು ಶುಭ.
ಪ್ರಜಾಕೂಗು ಸುದ್ದಿವಾಹಿನಿಯು ತನ್ನ ಪ್ರಥಮ ವರ್ಷವನ್ನು ಯಶಸ್ವಿಯಾಗಿ ಪೂರೈಸಿ ಎರಡನೇ ವರ್ಷಕ್ಕೆ ಕಾಲಿಡುವ ಈ ಶು ಶುಭ ಸಂದರ್ಭದಲ್ಲಿ ಪ್ರಜಾವಾಹಿನಿಯ ಪ್ರಜಾಕೂಗು ವಾಹಿನಿಗೂ, ಅದರ ಸಿಬ್ಬಂದಿ ವರ್ಗಕ್ಕೂ, ಅದರ ಮಾಲೀಕರಿಗೂ ಮತ್ತು ಅದನ್ನು ನೋಡುವಂಥ ನೂರಾರು ಸಾವಿರಾರು ವ್ಯೂವರ್ಸ್ಗೆ ನನ್ನ ನ- ಶುಭಾಶಯಗಳು. ಪ್ರಜಾಕೂಗು ಇನ್ನೂ ದೊಡ್ಡ ರೀತಿಯಲ್ಲಿ ಬೆಳೆದು ದೊಡ್ಡ ಮಟ್ಟದ ನ್ಯೂಸ್ ಚಾನಲ್ ಆಗಬೇಕು ಅಂತ ನಮ್ಮ ಆಸೆ.
ಪ್ರಜಾಕೂಗು ಸುದ್ದಿವಾಹಿನಿ ರಾಯಚೂರು ನಗರದಲ್ಲಿ ಬಹಳ ಅದ್ಭುತವಾಗಿ ಜನಸಾಮಾನ್ಯರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಾ ಸರ್ಕಾರದ ಮತ್ತು ರಾಜಕಾರಣಿಗಳ ಕಾರ್ಯವೈಖರಿಯನ್ನು ಟೀಕಿಸುತ್ತಾ ತನ್ನ ಒಂದು ವರ್ಷದ ಪೂರೈಸಿದ ಸಂದರ್ಭದಲ್ಲಿ ಅಭಿನಂದನೆಗಳನ್ನು ತಿಳಿಸುತ್ತಾ ಮುಂದಿನ ಹೆಜ್ಜೆ ರಾಯಚೂರಿನ ಅಭಿವೃದ್ಧಿಗಾಗಿ, ರಾಯಚೂರಿನ ಪ್ರಗತಿಗಾಗಿ, ರಾಯಚೂರಿನ ಸಮಸ್ತ ಸಮಸ್ಯೆಗಳಿಗಾಗಿ ಪ್ರಜಾಕೂಗು ಪ್ರಜೆಗಳ ಜೊತೆಯಲ್ಲಿ ಧ್ವನಿಯಾಗಬೇಕಂತೇಳಿ ನಾನು ಆಶಿಸ್ತಾ ಇದ್ದೇನೆ.
ಪ್ರಜಾಕೂಗು ಸುದ್ದಿವಾಹಿನಿಯು ಎಲ್ಲ ಏರಿಯಾಗಳಲ್ಲಿ, ರಾಯಚೂರು ಜಿಲ್ಲೆಯಲ್ಲಿರುವ ಮೂಲೆ ಮೂಲೆಗಳನ್ನು ಮೂಲೆ ಮೂಲೆಯಲ್ಲಿನ ಸುದ್ದಿಗಳನ್ನು ಇದು ಮಾಡಿ ಎಲ್ಲರಿಗೂ ಪ್ರಜೆಗಳಿಗೆ ತಲುಪುವ ಹಾಗೆ ಮಾಡುತ್ತಿದೆ. ಪ್ರಜಾ ಕೂಗು ಸುದ್ದಿವಾಹಿನಿಯು ಮುಂಬರುವ ದಿನಗಳಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಬೆಳೆಯಬೇಕೆಂದು ನಮ್ಮ ನಾವು ಆಶಿಸುತ್ತೇವೆ.
ನಮ್ಮ ಪ್ರಜಾ ಕೂಗು ಸುದ್ದಿವಾಹಿನಿಯು ಒಂದು ವರ್ಷ ಸಂಪೂರ್ಣವಾಗಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆ ಮಾಡುತ್ತಿದ್ದು, ಅದರ ಮೂಲಕರ್ತರಾದ ಅಯ್ಯಪ್ಪ ಸ್ವಾಮಿ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಮೊದಲಿಗೆ ಈ ಸುದ್ದಿವಾಹಿನಿಯು ಸನಾತನ ಧರ್ಮಕ್ಕೆ ಹೆಚ್ಚು ಒತ್ತು ಕೊಡುತ್ತಾ ಮತ್ತು ರಾಯಚೂರಿನಲ್ಲಿ ನಡೆಯುವ ಏನೇ ವಿಷಯವನ್ನು ಮೋಸ್ಟ್ ಅಪ್ಡೇಟೆಡ್ ಆಗಿ ಆವಾಗಿಂದ ಅವಾಗೇ ನಮಗೆ ಬಿತ್ತರಿಸುವ ಮೂಲಕ ಒಂಥರ ಏನಂತಂತಂದರೆ ಕಾಮನ್ ಮ್ಯಾನ್ ಕಾಂಟ್ಯಾಕ್ಟನ್ನು ಭಾಳ ಹತ್ತಿರವಾಗಿ ನಮ್ಮ ಅಯ್ಯಪ್ಪ ಸ್ವಾಮಿಯವರು ಈ ಕ ಪ್ರಜಾ ಕೂಗುವನ್ನು ಒಂದು ಜೀವಂತವಾಗಿ ಇರಿಸಿದ್ದಾರೆ. ಅವರಿಗೆ ಮೊದಲಿಗೆ ಧನ್ಯವಾದಗಳನ್ನು ತಿಳಿಸುತ್ತಾ, ಹೀಗೆ ಪ್ರಜಾ ಕೂಗು ಹೆಮ್ಮರವಾಗಿ ಬೆಳೀಲಿ ಎಂದು ಆಶಿಸುತ್ತೇನೆ. ಧನ್ಯವಾದಗಳು.
ಪ್ರಜಾಕೂಗು ಸುದ್ದಿ ವಾಹಿನಿಯು ಒಂದು ವರ್ಷ ಮುಗಿದು ಪೂರ್ಣಗೊಳಿಸಿ ಎರಡನೇ ವರ್ಷಕ್ಕೆ ಯಶಸ್ವಿಯಾಗಿ ಮುನ್ನಡೆಯುತ್ತಿದೆ. ಇದರ ಸಂಪಾದಕರಾದ ವೇದಮೂರ್ತಿ ವೇದಮೂರ್ತಿ ಅಯ್ಯಪ್ಪ ಸ್ವಾಮಿ Pikalihal ಅವರು ಇದೇ ಥರ ಯಶಸ್ವಿಯಾಗಿ ಮುನ್ನೋ ಮುಂದೆ ಮುಂದೆ ನಡೆಯಬೇಕೆಂದು ಹಾರೈಸುತ್ತೇನೆ ಹಾಗೂ ನಮ್ಮ ಸರಾಫ್ ಬಜಾರ್ ಸಂಘದ ವತಿಯಿಂದ ಹಾರೈಸುತ್ತೇನೆ. ನಮಸ್ಕಾರ.
ಈ ಇದು ಪ್ರಜಾಕೂಗು ವಿದ್ಯಾ ವಾಹಿನಿಯವರು ನಮ್ಮ ಎಲ್ಲೇ ಸಾಂಸ್ಕೃತಿಕ ಕಾರ್ಯಕ್ರಮ ಇರಲಿ, ಅಧ್ಯಾತ್ಮ ಕಾರ್ಯಕ್ರಮ ಇರಲಿ, ಒಳ್ಳೆಯ ಅಭಿಪ್ರಾಯದಿಂದ ಬಂದು ಬೇರೆ ಕೆಲಸನ ಬಿಟ್ಟು ಬಂದು ನಮ್ಮ ಕೆಲಸಗಳನ್ನು ಒಳ್ಳೆಯ ರೀತಿಯಿಂದ ಮಾಡ್ತಾರೆಂದು ಹೇಳ್ಬೋದು.
ఎక్కడైనా పెట్టుకోవచ్చు. ఎక్కడైనా మనం పవిత్రంగా మళ్ళీ దాన్ని చూసుకుని దానికి తగ్గట్టుగా మళ్ళీ దీపారాధన నిత్యం ఇప్పుడు డైలీ పూజ ఏం చేస్తున్నారో ఆ కలశానికి పూజ చేస్తాం. ఇది అంతా అయిపోయి రెడీ అయిపోయిన తర్వాత మళ్ళీ అక్కడ మనం సంప్రోక్షణ చేసుకుని మళ్ళీ దానికి పూజ చేసి హోమం చేసి అప్పుడు ఈ కళాశం బిందెని ఆవాహన ఏం చేస్తామో అదే అమ్మవారికి ఆవాహన, మళ్ళీ కళావాహన చేయాలంటే పునఃప్రతిష్ఠ చేసినట్టు.
ಜೊತೆಗೆ ಏನಪ್ಪ ಅಂತಂದರೆ ಈ ಪ್ರಜಾ ಕೂಗಿನ ಬಗ್ಗೆ, ಈ ಅಧ್ಯಾತ್ಮದ ಬಗ್ಗೆ, ಅಧ್ಯಾತ್ಮಕ್ಕೆ ಹೆಚ್ಚಿನ ಕೂಗು ಕೊಟ್ಟು
అంటే అమ్మవారిని తీయంగానే మళ్ళీ పునఃప్రతిష్ఠ కళ ఆవాహన చేసుకుంటాం. అది శాస్త్రప్రోక్తమైన
ಯಾವುದೇ ಕೆಲಸನ ಒತ್ತು ಬದಿಗೊತ್ತಿ ನಮ್ಮ ಈ ಅಧ್ಯಾತ್ಮದ ಬಗ್ಗೆ ಒತ್ತು ಕೊಡ್ತಾರೆ.
ఏదండి?
ಅದ್ರ ಜೊತೆಗೆ ಒಳ್ಳೆಯ ಶ್ರಮಜೀವಿಗಳು ಅಂತ ಹೇಳಲು ಇಚ್ಛೆಪಡುತ್ತೇನೆ.
స్టార్టింగ్ హోమం చేయాలి, ఆకర్షణ హోమం ఉంటుంది.
ಕಡೆಯಿಂದ ನಮ್ಮ ಇವ್ರ ಕಡೆಯಿಂದ ತುಂಬ ಹೃದಯದಿಂದ ಆ ಪ್ರಜಾಕೂಗಿನ ಶ್ರಮ ಪಡ್ತಕ್ಕಂಥ ಅಯ್ಯಪ್ಪ ಇವರಿಗೆ ತುಂಬ ಹೃದಯದಿಂದ ಆಶೀರ್ವಾದ.
పెట్టేటప్పుడు ఏంటంటే మళ్ళీ కళాకర్షణ హోమంతో పాటుగా విశేష హోమాలు, అమ్మవారికి సంబంధించిన హోమాలు విశేషంగా చేస్తాం.
ಈ ಪ್ರಜಾ ಕೂಗು ಅಂತಕ್ಕಂಥ ಒಂದು ಸುದ್ದಿವಾಹಿನಿ ಏನಿದೆ, ಇದು ನಮ್ಮ ರಾಯಚೂರು ಮತ್ತು ಸುತ್ತಮುತ್ತ ಭಾಗದಲ್ಲಿ ಇರ್ತಕ್ಕಂಥ ಭಾಳ ಪ್ರಮುಖವಾಗಿರ್ತಕ್ಕಂಥ ಒಂದು ಸುದ್ದಿ ಮಾಧ್ಯಮ. ಇವತ್ತಿನ ಸ್ಪರ್ಧಾತ್ಮಕ ಜಗತ್ತಿನಲ್ಲಿ ಸೊ ಒಂದು ವಾಹಿನಿ, ಒಂದು ಸುದ್ದಿ ವಾಹಿನಿಯನ್ನಾಗಲಿ ಅಥವಾ ಬೇರೆ ಚಾನ ಚಾನಲ್ಗಳನ್ನು ನಡೆಸೋದು ಇದೆಯಲ್ಲ, ಭಾಳ ಕಷ್ಟ. ಅಂಥದ್ರಲ್ಲಿ ಈ ಪ್ರಜಾಕೂಗು ಯಶಸ್ವಿಯಾಗಿ ಒಂದು ವರ್ಷನ ಪೂರೈಸಿ ಏನು ಎರಡನೇ ವರ್ಷಕ್ಕೆ ಕಾಲಿಟ್ಟಿದೆ. ಇದು ಎಲ್ ನಮ್ಮ ಸಮಾಜದ ಎಲ್ಲ ಓರೆಕೋರೆಗಳನ್ನು ಪ್ರತಿಬಿಂಬಿಸ್ತಕ್ಕಂಥ, ಎಲ್ಲ ಕ್ಷೇತ್ರಗಳ ಸಮಸ್ಯೆಗಳನ್ನು, ಜನಗಳ ಕೂಗನ್ನು ಪ್ರತಿಬಿಂಬಿಸ್ತಕ್ಕಂಥ ಒಂದು ಮಾಧ್ಯಮವಾಗಿ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಾನು ಹಾರೈಸ್ತೀನಿ ನಮ್ಮ ಸಂಘಟನೆ ಪರವಾಗಿ, A I U T U C ಪರವಾಗಿ.
ಇವತ್ತು ಪ್ರಜಾಕೂಗು ಸುದ್ದಿವಾಹಿನಿ ಒಂದನೇ ವರ್ಷ ಅತ್ಯಂತ ಯಶಸ್ವಿಯಾಗಿ ಪೂರ್ಣಗೊಳಿಸಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ತಾ ಇದೆ. ಪ್ರಜಾಕೂಗು ಈ ಒಂದು ಸುದ್ದಿವಾಹಿನಿ ಏನಿದೆ, ಇಡೀ ಸಮಾಜದಲ್ಲಿ ರಾಯಚೂರಿನ ಜಿಲ್ಲೆಯಾದ್ಯಂತ ಅತ್ಯಂತ ಯಶಸ್ವಿಯಾಗಿ ಸಮಾಜದ ಮತ್ತು ಇವತ್ತು ಜಿಲ್ಲೆಯ ಜ್ವಲಂತ ಸಮಸ್ಯೆಗಳಿಗೆ ಅತ್ಯಂತ ಪ್ರಾಮಾಣಿಕವಾಗಿ ಧ್ವನಿ ಎತ್ತುವಂತಹ ಕೆಲಸ ಪ್ರಜಾಕೂಗು ಸುದ್ದಿ ಸಂಸ್ಥೆ ಮಾಡ್ತಾ ಇದೆ. ಆ ಒಂದು ನಿಟ್ಟಿನಲ್ಲಿ ಎರಡನೇ ವರ್ಷಕ್ಕೆ ಪಾದಾರ್ಪಣೆಗೊಳ್ತಕ್ಕಂಥ ಒಂದು ಪ್ರಜಾಕೂಗು ಸುದ್ದಿ ಸಂಸ್ಥೆಯನ್ನ ಅತ್ಯಂತ ಮುಂದಿನ ದಿನಗಳಲ್ಲೂ ಕೂಡ ಯಶಸ್ವಿಯಾಗಿ ಕಾರ್ಯನಿರ್ವಹಿಸಲಿ, ಸಮಾಜದ ಆಗುಹೋಗುಗಳಿಗೆ ಒಂದು ಉತ್ತರವಾಗಲಿ ಅಂತಕ್ಕಂಥ ಶುಭ ಹಾರೈಕೆಯೊಂದಿಗೆ ಶುಭ ಹಾರೈಸ್ತಾ ಇದ್ದೇನೆ. ಧನ್ಯವಾದಗಳು.
ಪ್ರಜಾಕೂಗು ನಮ್ಮ ಆತ್ಮೀಯರಾದ ಅಯ್ಯಪ್ಪ ಸ್ವಾಮಿ ಅವರು ಒಂದು ವರ್ಷ ಪೂರ್ಣಗೊಳಿಸುತ್ತಾರೆ. ಇದರ ಸುದ್ದಿವಾಹಿನಿ ಬಹಳ ಚೆನ್ನಾಗಿ ಬರ್ತಾ ಇದೆ. ಇದೇ ಇದೇ ಥರ ಸುದ್ದಿವಾಹಿನಿಯು ನಡೆಸಿಕೊಂಡು ಹೋಗಲಿ, ಎತ್ತರ ಮಟ್ಟಕ್ಕೆ ಬೆಳೆಯಲೆಂದು ನಾನು ಆಶಿಸ್ತೇನೆ. ಸರಿ, ಧನ್ಯವಾದಗಳು.
ಈ ಪ್ರಜಾ ಕೂಗು ನ್ಯೂಸು ಎಲ್ಲರಿಗೆ ಚೆನ್ನಾಗಿ ನ್ಯೂಸ್ ಕೊಡ್ತಿದೆ. ಮುಂದೆ ಆಗಲಿ, ಚೆನ್ನಾಗಿ ಬೆಳೀಲಿ, ಇನ್ನು ನ್ಯೂಸ್ಗೂ ಚೆನ್ನಾಗಿ ಮಾಡಲಿ, ಒಳ್ಳೆ ಒಳ್ಳೆ ಕಾರ್ಯಕ್ರಮಗಳು ತೋರಿಸಲಿ ಅಂತೇಳಿ ನಮ್ಮ ಧನ್ಯವಾದಗಳು ಹೇಳ್ತೀವಿ. ಪ್ರಜಾ ಕೂಗು, ಪ್ರಜಾ ಕೂಗು, ಪ್ರಜಾ ಕೂಗು, ಪ್ರಜಾ ಕೂಗು, ಪ್ರಜಾ ಕೂಗು, all the best.
All the best. All the best. All the best. All the best. All the best.